ಏ ಬರ್ರಿ ಬರ್ರಿ, ಯಾವನು ಏ ಕೂತ್ಕೊಳ್ಳಿ. ಈ ಕಾಲೇಜುಗಳನ್ನೆಲ್ಲ ಸುತ್ತದು ಸಂಘಟನೆ ಮಾಡೋಕ್ಕೆ. ಅವರೆಲ್ಲ ಆಗ ಹೀಯಾಳಿಸಿದ್ರು ನಮಗೆ, ಇವರೆಲ್ಲ ಮದುವೆ ಮಾಡ್ಕೊಳ್ಳೋಕೆ ಕಾಲೇಜ್ಗೆ ಹೋಯ್ತಾವ್ರೆ ಅಂತ, ಹುಡುಗಿರ್ ನೋಡೋಕ್ಕೆ ಹುಡುಗಿರ್ ನೋಡೋಕ್ಕೆ ಕಾಲೇಜ್ಗೆ ಹೋಯ್ತಾರೆ ಅಂತ ಚುಡಾಯಿಸಿದ್ರು ನಮ್ಗೆ. ಆದ್ರೂ ಬಿಡ್ಲಿಲ್ಲ. ಏ ಬರ್ರಿ ಬರ್ರಿ, ಯಾವನು ಏ ಕೂತ್ಕೊಳ್ಳಿ, ಏ ಇನ್ನ ಹತ್ತು ನಿಮಿಷ ಇರಿ. ಇದು ಇತಿಹಾಸ, ಇತಿಹಾಸ ತಿಳ್ಕೋಬೇಕು ನೀವು. ಇಷ್ಟೆಲ್ಲ ಮಾಡಿ ಇದನ್ನೆಲ್ಲ ಉಳಿಸಿರ್ತಕ್ಕಂಥದ್ದು. ಇವೆಲ್ಲ ಇಲ್ಲಿ ಹೋಗಿದ್ರೆ ಆ ಇದು ಉಳಿತಿರ್ಲಿಲ್ಲ, ಈ ಕುರುಬರ ಸಂಘನೂ ಉಳಿತಿರ್ಲಿಲ್ಲ, ಹಾಸ್ಟೆಲ್ ಉಳಿತಿರ್ಲಿಲ್ಲ, ರೂಮ್ಗಳು ಉಳಿತಿರ್ಲಿಲ್ಲ, ಎಲ್ಲ ಯಾರ್ಯಾರ್ದು ಪಾಲಾಗ್ಬಿಡೋದು. ಸಾಲ ತೀರ್ಸಕ್ಕಾಗದೆ ಹರಾಜು ಮಾಡೋದು ಅಥವಾ ಇನ್ನೇನೋ ಮಾಡೋದು ಮಾಡ್ತಿದ್ರು ಯಾರೋ.